ಕಷ್ಟ ಸುಖಗಳಾಗ್ಬೋದು, ಮನಸ್ಸು ನೆಮ್ಮದಿ ಇಲ್ದಿರ ಆಗ್ಬೋದು, ಶತ್ರು ಬಾಧೆ ಆಗ್ಬೋದು, ಒಳ ಶತ್ರು ಆಗ್ಬೋದು, ಹೊರ ಶತ್ರು ಆಗ್ಬೋದು, ನಾನಾ ಥರ ರೋಗ ರುಜಿನಗಳಾಗ್ಬೋದು. ಅವನ್ನೆಲ್ಲ ಜಗನ್ಮಾತೆ ಈ ಚಂಡಿ ಯಾಗದಲ್ಲಿ ಭಾಗವಹಿಸೋದ್ರಿಂದ ಆ ಜಗನ್ಮಾತೆ ಯಾಗದ ಪ್ರಭಾವದಿಂದ ಎಲ್ಲ ಪರಿಹಾರ ಮಾಡಿ ಒಳ್ಳೇದು ಮಾಡ್ತಾಳೆ.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ ಟಿವಿ ಕನ್ನಡ ವಾಹಿನಿಯ ಉದ್ದೇಶ. ಟಿವಿ ಕನ್ನಡ. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಶ್ರೀ KALIKAMBHA DEVI, Shri Chowdeshwari ಅಮ್ಮನವರ ಪುಣ್ಯಕ್ಷೇತ್ರ. ಈ ಪುಣ್ಯಕ್ಷೇತ್ರ ಇರುವುದು ಚಿಕ್ಕಬಳ್ಳಾಪುರ ಜಿಲ್ಲೆ ಮತ್ತು ಚಿಕ್ಕಬಳ್ಳಾಪುರ ತಾಲೂಕಿನ ಕಣಜೇನಹಳ್ಳಿ ಗ್ರಾಮದಲ್ಲಿದೆ. ಬೆಂಗಳೂರಿನಿಂದ ಸರಿಸುಮಾರು ಐವತ್ತೈದು ಕಿಲೋಮೀಟರ್ ಸಮೀಪದಲ್ಲಿದೆ. ವೀಕ್ಷಕರೇ, ನೂರಾರು ವರ್ಷಗಳ ಕಾಲದಿಂದ ಪೂರ್ವಜರು ಆರಾಧನೆ ಮಾಡುತ್ತಿರುವಂತಹ ತುಂಬಾ ಪವರ್ಫುಲ್ ಪವಾಡ ದೇವತೆ ಶ್ರೀ KALIKAMBHA DEVI, Shri Chowdeshwari ಅಮ್ಮನವರು ನೆಲೆಸಿರುವ ಪುಣ್ಯಕ್ಷೇತ್ರವಿದು.
ಚಿಕ್ಕಬಳ್ಳಾಪುರದಲ್ಲಿ ಕಣಜೇನಹಳ್ಳಿ ಅಂತ ಒಂದು ಹಳ್ಳಿ ಇದೆ. ಅಲ್ಲಿಗೆ ಇವತ್ತು ನಾವೆಲ್ಲರೂ ಪೂಜೆಗೆ ಬಂದಿದ್ವಿ. ತುಂಬ ಚೆನ್ನಾಗಿತ್ತು. ಚಂಡಿಕಾ ಹೋಮ ಇತ್ತು, ಅದರಲ್ಲೂ ನಾವು ಭಾಗವಹಿಸಿದ್ವಿ. ತುಂಬಾ ತುಂಬಾ ಸಂತೋಷ ಆಯಿತು. ಆ ಚಂಡಿಕಾ ಹೋಮದಲ್ಲಿ ಭಾಗವಹಿಸಿದ್ರೆ ನಮ್ಮಲ್ಲಿರುವಂಥ ಒಂದು ದುಷ್ಟ ಶಕ್ತಿಗಳೆಲ್ಲ ಹೊಟ್ಟೋಗುತ್ತೆ ಅಂತ ಹೇಳ್ತಾರೆ. ಅದು ನಿಜವಾಗ್ಲೂ ಅಲ್ಲಿ ಕೂತು ಆ ಪೂಜೆಯಲ್ಲಿ ನಾವು ಭಾಗವಹಿಸ್ತಿರ್ಬೇಕಾದ್ರೆ ನಮಗೆ ಏನೋ ಒಂದು ರೀತಿ ರೋಮಾಂಚನ ಆದಂಗಾಯಿತು. ನಿಜವಾಗ್ಲೂ ಹೇಳಿದ ಮಾತು ಅನುಭವಕ್ಕೆ ಬಂತು. ಇಲ್ಲಿ ಎಲ್ಲರೂ ಕೂಡ ನಮ್ಮನ್ನು ತುಂಬ ಚೆನ್ನಾಗಿ ಸ್ವಾಗತಿಸಿದ್ರು. ನಮಗೆ ತುಂಬ ಚೆನ್ನಾಗಿ ಪೂಜೆ ಮಾಡಿಕೊಟ್ರು. ನಮ್ಮೆಲ್ರಿಗೂ ನಮ್ಮೆಲ್ರಿಗೂ ಒಳ್ಳೇದಾಗಲಿ ಅಂತ ಮತ್ತೆ ಮತ್ತೆ ಆಶೀರ್ವಾದ ಮಾಡಿಸಿದ್ರು. ಉತ್ಸವ ಮೂರ್ತಿ ಅಮ್ಮನವ್ರ ಹತ್ರ ಕೂಡ ನಮಗೆಲ್ಲರಿಗೂ ಆಶೀರ್ವಾದ ಮಾಡಿಸಿದ್ರು. ನಾವು ಬಂದಿರುವಂಥ ಒಂಬತ್ತು ಜನಕ್ಕೆ ನವದುರ್ಗೆಯರಲ್ಲಿ ನೀವು ಒಬ್ಬೊಬ್ಬರನ್ನ ಪ್ರತಿನಿಧಿಸ್ತೀರಾ ಅಂತ ಹೇಳಿ ನಮ್ಮನ್ನು ಒಂದೊಂದು ದೇವತೆಯರಾಗಿ ಅವರು ಪರಿಗಣಿಸಿ ನಮಗೆಲ್ಲರಿಗೂ ಬಾಗ್ನ ಕೊಟ್ಟರು. ಇದು ಎಷ್ಟು ಜನ್ಮದ ಪುಣ್ಯನೋ ಏನೋ, ನಿಜವಾಗ್ಲೂ ಇದನ್ನು ಮರೆಯೋಕ್ಕಾಗದೇ ಇರುವಂಥ ದಿನ. ನಾನು ಬದುಕಿರೋವರೆಗೂ ನನಗೆ ಸಾಧ್ಯವಾದಷ್ಟು ಬಂದು ಅಮ್ಮನ್ನ ನಾನು ಭೇಟಿ ಮಾಡಿ ಹೋಗ್ತೀನಿ. ನಂಗೆ ತುಂಬ ಸಂತೋಷ ಆಗಿದೆ. ಸಾಧ್ಯವಾದಷ್ಟು ನೀವೆಲ್ಲರೂ ಕೂಡ ಬಂದು ಬೆ ಅಮ್ಮನ್ನ ಭೇಟಿ ಮಾಡಿ ಅವ್ರ ಹತ್ರ ಆಶೀರ್ವಾದ ತಗೊಂಡು ಹೋಗಿ. ಎಲ್ಲ ಭಕ್ತಾದಿಗಳು ನೀವು ನಂಬಿಕೆ ಇಟ್ಟು ಬನ್ನಿ. ನಿಮಗೆ ನೀವು ನಂಬಿಕೆ ಇಟ್ಟರೆ ಖಂಡಿತವಾಗ್ಲೂ ಒಂದು ಪುಟಾಣಿ ಕಲ್ಲಿಗೆ ಅರ್ಶಿನ ಕುಂಕುಮ ಇಟ್ಟು ಪೂಜೆ ಮಾಡಿದ್ರು ಕೂಡ ನಂಬಿಕೆಯಿಂದ ಅದು ನಮಗೆ ಆಶೀರ್ವಾದ ಮಾಡೇ ಮಾಡುತ್ತೆ. ಅಂಥದ್ರಲ್ಲಿ ನೋಡಿ ಅವಳು ಸ ಅವಳ ಇದನ್ನ ನೋಡಿ, <laughs> ಅದನ್ನ ನೋಡಿದ್ರೆ ನಮಗೆ ಗೊತ್ತಾಗುತ್ತೆ ಅಲ್ವಾ. ಬನ್ನಿ, ನಿಮ್ಮ ಮನಸ್ಸಲ್ಲಿ ಏನಿದೆ ಅದನ್ನ ಬೇಡ್ಕೊಳ್ಳಿ, ಖಂಡಿತವಾಗ್ಲೂ ಅವಳು ಒಳ್ಳೇದು ಮಾಡ್ತಾಳೆ. ನಂಬಿಕೆಯಿಂದ ಬನ್ನಿ, ನಿಮ್ಮ ನಂಬಿಕೆ ಪರ್ ಪ್ರತಿಫಲ ಕೊಟ್ಟೆ ಕೊಡುತ್ತೆ.
ಈ ದಿವಸ ದುರ್ಗಾಷ್ಟಮಿ ನವಮಿ ಸಂಧಿ ಕಾಲದಲ್ಲಿ ಇವತ್ತು ದೇವಿಯವರಿಗೆ ಚಂಡಿಕಾ ಹೋಮ ಭಾರಿ ವಿಜೃಂಭಣೆಯಿಂದ ವಿಶೇಷವಾಗಿ ನಡೆಯಿತು. ಈ ಹೋಮದಲ್ಲಿ ಸಾಕಷ್ಟು ಭಕ್ತರು, ಸಾವಿರಾರು ಜನ ಭಕ್ತರು ಭಾಗಿಯಾಗಿ ದೇವಿ ಕೃಪೆಗೆ ಪಾತ್ರರಾಗಿ ಆಶೀರ್ವಾದ ಪಡೆದಿದ್ದಾರೆ. ಅವರಿಗೆಲ್ಲ ಜಗನ್ಮಾತೆ ಒಳ್ಳೇದು ಮಾಡಲಿ. ಏನು ಇವತ್ತು ಬಂದು ಅವರು ಕಷ್ಟ ಸುಖಗಳು ಏನು ತಾಯಿಗೆ ಒಪ್ಪಿಸಿ ಹೋಮದಲ್ಲಿ ಪೂರ್ಣಾವತಿಗೆ ಭಾಗಿಯಾಗಿದ್ದಾರೋ ಅವ್ರ ಕಷ್ಟಗಳೆಲ್ಲ ಪರಿಹಾರ ಮಾಡ್ತಾಳೆ ಅಮ್ಮ, ಒಳ್ಳೇದು ಮಾಡ್ತಾಳೆ. ಅಷ್ಟು ವಿಶೇಷವಾದ ದಿವಸ ಇವತ್ತು, ಒಳ್ಳೆಯ ದಿವಸನೇ ಹೋಮ ಆಗಿದೆ. ತಾಯಿ ನಡೆಸ್ಕೊಂಡಿದ್ದಾಳೆ, ತಾಯಿ ಕಾಪಾಡ್ತಾಳೆ ಎಲ್ಲರನ್ನೂ. ಭಕ್ತರಿಗೆ ಅವರಲ್ಲಿ ಏನೇ ಒಂದು ಕಷ್ಟ ಸುಖಗಳಾಗ್ಬೋದು, ಮನಸ್ಸು ನೆಮ್ಮದಿ ಇಲ್ದಿರೋ ಆಗ್ಬೋದು, ಏನೇ ಒಂದು ಕಷ್ಟಗಳಿದ್ದರೂ ಆ ತಾಯಿಗೆ ಬಂದು ಒಪ್ಪಿಸಿದಾರಲ್ಲ, ಶತ್ರು ಬಾಧೆ ಆಗ್ಬೋದು, ಒಳಶತ್ರು ಆಗ್ಬೋದು, ಹೊರಶತ್ರು ಆಗ್ಬೋದು, ನಾನಾ ಥರ ರೋಗ ರುಜಿನಗಳಾಗ್ಬೋದು, ಅವನ್ನೆಲ್ಲ ಜಗನ್ಮಾತೆ ಈ ಚಂಡಿ ಯಾಗದಲ್ಲಿ ಭಾಗವಹಿಸೋದ್ರಿಂದ ಆ ಜಗನ್ಮಾತೆ ಯಾಗದ ಪ್ರಭಾವದಿಂದ ಎಲ್ಲ ಪರಿಹಾರ ಮಾಡಿ ಒಳ್ಳೇದು ಮಾಡ್ತಾಳೆ.
ಕರ್ನಾಟಕ ಜನತೆಗೆ ನನ್ನ ಕೋಟಿ ಕೋಟಿ ನಮಸ್ಕಾರಗಳು. ನಾನು ಇಲ್ಲಿ ಬಂದಿರೋ ಕಾರಣ ನನ್ನ ಸಮಸ್ಯೆ ಎಲ್ಲ ಪರಿಹಾರ ಆಗಿದೆ. ನನ್ನ ಮಕ್ಕಳು ಸುಖ ಸುಭಿಕ್ಷವಾಗಿದ್ದಾರೆ. ನೆಮ್ಮದಿ ಶಾಂತಿಗೋಸ್ಕರ ಇಲ್ಲಿಗೆ ಬಂದಿದ್ದೀವಿ. ಅದನ್ನು ಹರಕೆ ಥರ ತೀರಿಸ್ಕೊಂಡಿದ್ದೀವಿ. ತಾಯಿ ನಮ್ಮನ್ನು ಕೈ ಬಿಡದೆ ಕಾಪಾಡ್ಕೊಂಬತ್ತಾವಳೆ. ಯಾವ ಕಷ್ಟನೂ ನಮಗೆ ತೋರಿಸ್ತಾ ಇಲ್ಲ. ನನ್ನ ಮಕ್ಳು ಮರಿ ಎಲ್ಲ ಆಶೀರ್ವಾದ ಪಡೆಯೋದಕ್ಕೆ ತಿಂಗಳು ತಿಂಗಳಿಗೂ ಬರ್ತಾನೆ ಇದ್ದೀವಿ. ಅದರಿಂದ ಇಲ್ಲಿ ನಡೆಯೋ ಅಂಥ ವೈಭೋಗ ನೋಡಿ ನಮಗೆ ಕಣ್ಣಲ್ಲಿ ನೀರು ಉಕ್ಕಿ ಬಂತು. ಎಂತ ನಮಗಿನ್ನ ವಯಸ್ಸಾಗಿರೋರ್ ಕೈಲಿ ಪಾದ ಪೂಜೆ ಮಾಡಿಸ್ಕೋಬೇಕು ಅಂದ್ರೆ ಅಷ್ಟು ಸುಲಭ ಅಲ್ಲ. ಆದ್ರೆ ಎಲ್ಲರೂ ಪಾದ ಪೂಜೆ ಮಾಡಿ ಅವ್ರ ಆಶೀರ್ವಾದ ಕೊಡ್ತಾರೆ. ಅದೇ ನನ್ನ ಮಕ್ಕಳು ಮೊಮ್ಮಕ್ಕಳಿಗೆ ಸುಖವಾಗಿರ್ಲಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಪ್ರತಿಯೊಬ್ರು ಬಂದು ಈ ತಾಯಿ ಇದನ್ನ ಆಶೀರ್ವಾದ ಪಡ್ಕೊಂಡು ಹೋಗ್ಬೇಕು ಅಂತ ನಾನು ಸಮಸ್ತ ಜನ ಕರ್ನಾಟಕದವ್ರಿಗೆ ಕೇಳ್ಕೊಳ್ತಾ ಇದ್ದೀನಿ.
ನಿತ್ಯ ಅಮಾವಾಸ್ಯೆಯಲ್ಲೂ ಬೆಳಗಿನ ಜಾವ ಐದು ಗಂಟೆಗೆ ಅಮ್ಮನವ್ರಿಗೆ ಅಭಿಷೇಕ, ಪೂಜೆ, ಅಲಂಕಾರ, ಪೂಜೆ, ಮಹಾಮಂಗಳಾರತಿ ನಡೆಯುತ್ತೆ. ಮತ್ತು ಹನ್ನೆರಡು ಗಂಟೆಗೆ ಅಮ್ಮನವ್ರಿಗೆ ಹೋಮ ನಡೆಯುತ್ತೆ. ಇಲ್ಲಿ ಆ ಹೋಮದಲ್ಲಿ ಭಕ್ತರು, ಸಾವಿರಾರು ಭಕ್ತರು ಬಂದು ಆ ತಾಯಿಗೆ ಹೋಮದಲ್ಲಿ ಭಾಗಿಯಾಗಿದ್ದಾರೆ. ಪೂರ್ಣಾವತಿಯಲ್ಲಿ ಅವ್ರ ಕಷ್ಟ ಸುಖಗಳು ಪರಿಹಾರ ಮಾಡಿದ್ದಾರೆ. ಅವ್ರ ಕಷ್ಟ ಸುಖಗಳೆಲ್ಲ ಬಂದು ಅಮ್ಮನಿಗೆ ಒಪ್ಪಿಸಿದ್ದಾರೆ. ಈ ಥರ ಅಮಾವಾಸ್ಯೆ ದಿವಸ ಬಂದು ಹೋಮದಲ್ಲಿ ಭಾಗಿಯಾಗಿ ಮತ್ತು ತಡೆ ಹೊಡೆಸಿದ್ರು ಭಕ್ತರಿಗೆ ಒಂದು ಇಪ್ಪತ್ತು ವರ್ಷದಿಂದ ಅವ್ರದ್ದು ಕೇಸುಗಳು ಬಿದ್ದು ಸ್ವಲ್ಪ ನಾನಾ ಥರ ಬಾಧೆಗಳಲ್ಲಿ ನೆಮ್ಮದಿ ಇಲ್ದಿರ ಇತ್ತು. ಅವ್ರಿಗೆ ಜಗನ್ಮಾತೆ ಇಲ್ಲಿ ಅಮಾವಾಸ್ಯೆ ದಿವಸ ಬಂದಾಗ ಅಪ್ಪಣೆ ಕೊಟ್ಟಳು, ನಾನು ಇನ್ನು ಮೂರು ತಿಂಗಳೊಳಗಡೆ ನಿನಗೆ ಅದು ಪರಿಹಾರ ಮಾಡಿಕೊಡ್ತೀನಿ ಅಂತ ಅಮ್ಮ ಆಶೀರ್ವಾದ ಕೊಟ್ಟು ತಡೆ ಹೊಡೆದು ಅವ್ರಿಗೆ ಅಮ್ಮನ ಆಶೀರ್ವಾದ ತಗೊಂಡು ಹೋದರು. ಮೂರು ತಿಂಗಳೊಳಗಡೆನೆ ಅವ್ರದ್ದೆಲ್ಲ ಅದು ಅವರೇ ಬಂದು ಎಲ್ಲ ಸೆಟ್ಲ್ಮೆಂಟ್ ಮಾಡಿಕೊಂಡು ಏನು ತೊಂದರೆ ಇಲ್ಲದೆ ಅವ್ರ ಕೇಸುಗಳೆಲ್ಲ ನಿವಾರಣೆಯಾಗಿ ಇವಾಗ ನೆಮ್ಮದಿ ಆಗಿದ್ದಾರೆ. ಪ್ರತಿಯೊಂದು ಅಮಾವಾಸ್ಯೆಗೂ ಬಂದು ದೇವಿ ಆಶೀರ್ವಾದ ಪಡೀತಾರೆ.
ನಮಸ್ಕಾರ. ಇವತ್ತು ಚಿಕ್ಕಬಳ್ಳಾಪುರ ತಾಲೂಕಿನ ಕಣಜೇನಹಳ್ಳಿ ಗ್ರಾಮದಲ್ಲಿ ನಾವಿದ್ದೀವಿ. ಇವತ್ತು ಇವತ್ತೇನಪ್ಪಾ ಅಂದ್ರೆ ದಸರಾ ವಿಶೇಷವಾಗಿ ನಾವು ಇವತ್ತು ನಾವೆಲ್ಲ ಕಲಾವಿದರು ಸಹ ಇಲ್ಲಿ ಆಗಮಿಸಿದ್ದೀವಿ. ನಾನಿಲ್ಲಿ ಸುಮಾರು ಒಂದು ಐದಾರು ವರ್ಷದಿಂದ ಈ ದೇವಸ್ಥಾನಕ್ಕೆ ಬರ್ತಾ ಇದ್ದೀನಿ. ನಾನು ಹಿಂಗೆ ಒಂದು ಕಾರ್ಯಕ್ರಮಕ್ಕೆ ಬಂದಾಗ ಸೊ ಯಾರೋ ಬಂದು ಇಲ್ಲ ನೀವು ಈ ದೇವಸ್ಥಾನಕ್ಕೆ ಬರಬೇಕು ಒಂದ್ಸಲಿ ಅಂತ ಕೇಳ್ಕೊಂಡ್ರು. ಆಗ ಬಂದಾಗ ಇದ್ರ ಮಹಿಮೆ ಏನು ಅಂತ ನನಗೆ ಗೊತ್ತಾಯ್ತು. ಅವತ್ತಿನಿಂದ ಈ ಮಹಿಮೆ ನೋಡಿ ಆ ಕ ತುಂಬಾ ದೃಷ್ಟಿಗಳಿಂದ ಬರ್ತಾನೆ ಇರ್ತೀನಿ. ಪ್ರತಿಯೊಂದು ಅಮಾವಾಸ್ಯೆಗೂ ಸಹ ಇಲ್ಲಿ ಬಂದು ಒಂದು ತಡೆ ಅಂತ ಹೊಡಿತಾರೆ. ಅದು ಹೊಡೆಸ್ಕೊಂಡು ಹೋದಾಗ ನನ್ನಲ್ಲಿರುವಂತ ಒಂದು ಏನು ನೆಗೆಟಿವ್ ಎನರ್ಜಿ ಅದೆಲ್ಲನೂ ಸಹ ಹೋಗಿ ನನ್ನಲ್ಲಿ ಒಂದು ಹುಮ್ಮಸ್ಸು ಒಂದು ಇದನ್ನ ಕೊಟ್ಟಿದೆ ಈ ತಾಯಿ. ಈ ತಾಯಿ ಬಗ್ಗೆ ಎಷ್ಟು ಹೇಳಿದ್ರು ಸಾಕಾಗಲ್ಲ. ಆ ಇವತ್ತು ನಾವು ಇವತ್ತು ದಸರಾಗೆ ಏನ್ ಬಂದಿದ್ದೀವಿ ಈ ತಾಯಿನ ನೋಡೋದಕ್ಕೆ, ನಾವೆಲ್ಲ ಕಲಾವಿದರಿಗೂ ಸಹ ಒಂದು ಸುಬ್ರಹ್ಮಣ್ಯ ಸ್ವಾಮಿಗಳು ವಿಶೇಷವಾಗಿ ನಮ್ಗೆ ಬಾಗ್ನಗಳನ್ನ ಕೊಟ್ಟು ಆ ಒಂದು ಈ ಕಾರ್ಯಕ್ರಮದಲ್ಲಿ ನಮ್ಗೆ ಬಾ ಭಾಗವಹಿಸಕ್ಕೆ ಒಂದು ಅವಕಾಶ ಕೊಟ್ಟಿದ್ದಾರೆ. ಅವ್ರಿಗೆ ಈ ದೇವಿ ಮುಂದೆ ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ನಮ್ಗೆ ಇಲ್ಲಿ ಸಾಕಷ್ಟು ಒಂದು ಇದನ್ನ ನೋಡೋದಕ್ಕೆ ಅವಕಾಶ ಮಾಡಿಕೊಟ್ರು. ಯಾಕಂದ್ರೆ ಚಂಡಿ ಹೋಮ ಅಂತ ನಡೀತಾ ಇತ್ತು, ಅದಕ್ಕೂ ಸಹ ನಾವು ಭಾಗವಹಿಸಿದ್ವಿ. ಅಷ್ಟೇ ಅಲ್ಲ, ಇಲ್ಲಿ ಒಂದು ಎಂಟು ದೇವತೆಗಳನ್ನ ಎಂಟು ಹಳ್ಳಿಗಳಿಗೆ ಕೊಡ್ತಾ ಇದ್ದಾರೆ. ಅಲ್ಲಿ ಇದನ್ನೆಲ್ಲ ನೋಡೋದಕ್ಕೆ ನಮ್ಗೆ ತುಂಬಾ ವಿಶೇಷ ಅಂತಾನೆ ಹೇಳ್ಬೋದು. ಒಂದೇ ಸಲ ಇಷ್ಟು ದೇವತೆಗಳನ್ನ ನಾವು ನೋಡ್ತಾ ಇದೀವಿ. ನಿಜವಾಗ್ಲೂ ಈ ದೇವಿ ಮಹಿಮೆ ನಾವ್ ಎಷ್ಟು ಹೇಳೋದಕ್ಕೂ ಸಾಕಾಗಲ್ಲ. ನನ್ಗೆ ಏನ್ ಅಂದ್ಕೊಂತೀನೋ ಆ ಅದನ್ನೆಲ್ಲ ಈ ತಾಯಿ ನೆರವೇರಿಸಿದಾಳೆ. ನಿಜವಾಗ್ಲೂ ನೀವೆಲ್ಲಾ ಭಕ್ತಾದಿರ್ಗು ಭಕ್ತಾದಿಗಳು ಏನಿದ್ದೀರೋ ಅವ್ರೆಲ್ಲರಿಗೂ ಸಹ ಒಳ್ಳೇದಾಗ್ಲಿ. ಮತ್ತೊಮ್ಮೆ ಇಲ್ಲಿ ಎಲ್ಲಾರು ಬರ್ತಾ ಇರ್ರಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ನಮಸ್ಕಾರ.
ಅಮಾವಾಸ್ಯೆ ದಿವಸ ತಡೆ ಹೊಡೆಯೋದಿಲ್ಲಿ, ತಡೆ ಹೊಡೆಯೋದಕ್ಕೆ ಆಗಲಿ ಇಲ್ಲಿ ಏನಕ್ಕೆ ಆಗಲಿ ದೇ ದೇವಿ ಸನ್ನಿಧಾನದಲ್ಲಿ ಏನಕ್ಕೂ ಹಣ ಪಡೆಯೋಂಗಿಲ್ಲ. ಅದು ಅವಳ ತಾಯಿ ಜಗನ್ಮಾತೆಯಾದ ಅಮ್ಮನವರ ಒಂದು ಅಪ್ಪಣೆ. ಇಲ್ಲಿ ಅವರ ಭಕ್ತಿ ಏನಿದ್ದರೂ ಸೇವೆ ಮಾಡಿಕೊಂಡು ಹೋಗ್ಬೋದು. ಇಲ್ಲಿ ಏನಕ್ಕೆ ಆಗಲಿ ಒಂದು ಟಿಕೆಟೇ ಆಗಲಿ ಏನೂ ಅಮ್ಮ ಮಾಡಿಲ್ಲ, ಮುಂದೆ ಮಾಡೋದು ಇಲ್ಲ ಅಮ್ಮ ತಡೆಗೆ. ಇಲ್ಲಿ ಮೊದಲಿಂದನೂ ಅದೇ ಥರನೇ. ಇಲ್ಲಿ ಯಾವುದೇ ಒಂದು ಟಿಕೆಟ್ ತಗೊಳೋದಾಗಲಿ, ತಡೆ ಹೊಡೆಯೋದಕ್ಕೆ ಕಾಸು ತಗೊಳೋದಾಗಲಿ ಏನಕ್ಕೂ ಇಲ್ಲಿ ಅಮ್ಮನವರು ಅದಕ್ಕೆಲ್ಲ ದಾರಿ ಕೊಡಲ್ಲ. ಇಲ್ಲಿ ಸಾಕಷ್ಟು ದ ಗಣ್ಯ ವ್ಯಕ್ತಿಗಳು ಬಂದಿದ್ದಾರೆ, ರಾಜಕೀಯ ವ್ಯಕ್ತಿಗಳು ಬಂದು ದೇವಿಯ ಆಶೀರ್ವಾದ ಪಡೆದು ಅವ್ರಿಗೆ ಅಮ್ಮ ಏನು ಆಶೀರ್ವಾದ ಕೊಟ್ಟಿದ್ದಾರೆ ಅದೇ ಥರ ಗೆಲ್ಲಿಸಿ ಕಾಪಾಡಿದ್ದಾಳೆ ಅಮ್ಮ, ಒಳ್ಳೇದು ಮಾಡಿದ್ದಾಳೆ.
ವೀಕ್ಷಕರೇ, ಶ್ರೀ KALIKAMBHA DEVI ಶ್ರೀ ಚೌಡೇಶ್ವರಿ ಅಮ್ಮನವರ ಸನ್ನಿಧಾನಕ್ಕೆ ನೀವು ಕೂಡ ಒಮ್ಮೆ ಭೇಟಿ ಕೊಟ್ಟು ನಿಮ್ಮಲ್ಲಿರುವ ಕಷ್ಟಗಳನ್ನು ನಿವಾರಣೆ ಮಾಡಿಕೊಳ್ಳಿ ಎಂದು ಟಿವಿ ಕನ್ನಡ ವಾಹಿನಿ ಮುಖಾಂತರ ಆಶಿಸುತ್ತೇವೆ. ಧನ್ಯವಾದಗಳು. TV Kannada.